ಈಗ ಸಂಕೇತ್ ಸರ್, ಈಗ ಜಾತಿ ಸಮೀಕ್ಷೆ, ಜಾತಿ ಗಣತಿ ಇದು ಒಂದು ಭಾಗ. ನಾವು ಇದನ್ನ ಜಾತಿ ಸರ್ವೆ ಅಂತ ನೀವು ಕರ್ಕೋತಾ ಇದ್ದೀರಾ ಮಾಧ್ಯಮದವರು. ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಜನಗಳ ಜೀವನ ಮಟ್ಟ ಯಾವ ಥರ ಇದೆ ಅಂತ ಹೇಳಿ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಅಂದಾಗ ಒಂದು ಜನರಲ್ ಕ್ವಶನ್ ಏನು ರೈಸ್ ಆಗುತ್ತೆ ಅಂತ ಹೇಳಿದ್ರೆ, ಇದ್ರಲ್ಲಿ ನಿಮ್ಮ ಜಾತಿ ಯಾಕೆ ಬೇಕು? ಮನುಷ್ಯರನ್ನು, ಕರ್ನಾಟಕದ ಅಥವಾ ಭಾರತದ ಪ್ರಜೆಗಳನ್ನು ನೀವು ನೋಡುವ ರೀತಿಯಲ್ಲಿ ಅವನ ತಾರತಮ್ಯಕ್ಕೆ ಒಳಗಾಗಿದ್ದರೆ, ಅವನು ತುಳಿತಕ್ಕೆ ಒಳಗಾಗಿದ್ದರೆ, ಅವನ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ಪರಿಗಣಿಸಿಕೊಂಡು ಅದಕ್ಕೆ ತಕ್ಕಂಥ ಸೌಲಭ್ಯ ನೀವು ಕೊಡಬಹುದು. ಒಂದು ಆಸ್ಪತ್ರೆಗೆ ಬಂದಾಗ 15 ಜನಕ್ಕೆ 15 ಥರ ಕಾಯಿಲೆ ಇರುತ್ತೆ, 15 ಜನಕ್ಕೆ 15 ಜನ ಕಾಯಿಲೆ ಇರುತ್ತೆ. ಅವನ ಜಾತಿ ನೋಡ್ಕೊಂಡು ಯಾರು ಟ್ರೀಟ್ಮೆಂಟ್ ಕೊಡಲ್ಲ ಅಲ್ಲಿ. ಅವ್ನ ಕಾಯಿಲೆ ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ, ಅವ್ನ ಸಮಸ್ಯೆ ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ಆ ಥರ ಯಾಕೆ ಇರಬಾರ್ದಿದು ಅಂತ.
ಎರಡು ಮೂರು ವಿಚಾರಗಳನ್ನು ತಾವು ಪ್ರಸ್ತಾಪ ಮಾಡಿದ್ರಿ. ಇಲ್ಲಿವರೆಗೆ ಬೇರೆ ಬೇರೆಯವರು ವಿಶಿಷ್ಟ ರೀತಿಯಲ್ಲಿ ತಮ್ಮ ವ್ಯಾಖ್ಯಾನಗಳನ್ನು ಹೇಳಿದ್ರು. ಒಂದು, ನಮ್ದು ಸಂವಿಧಾನಕ್ಕೆ ಅದರ ಅಧೀನದಲ್ಲಿ ಒಳಪಟ್ಟಿರುವಂತ ನಮ್ದು ಡೆಮೋಕ್ರಸಿ, ಅದನ್ನು ಒಪ್ಪಲೇಬೇಕು. ಕಾನೂನು ಏನಿದೆ ಇವತ್ತಿನವರೆಗೆ ಅಲ್ಲಿ ಅದನ್ನು ಒಪ್ಪಲೇಬೇಕಾಗತ್ತೆ. ಯಾರು ಸರಿ ಇರ್ಲಿ, ಸರಿ ಇರದೇ ಇರ್ಲಿ, ಅಥವಾ ಅದು ನಮಗೆ ಅನ್ವಯಿಸ್ತದ, ಅಥವಾ ನಾವು ಒಪ್ಕೊಳ್ಳಿ ಒಪ್ಕೊಳ್ಳದೆ ಇರ್ಲಿ, ಅದನ್ನು ನಾವು ಪಾಲಿಸ್ಲೇಬೇಕು ಎಲ್ಲಿವರೆಗೆ ಕಾನೂನು ಅಮೆಂಡ್ಮೆಂಟ್ ಆಗುವವರೆಗೆ. ಅಮೆಂಡ್ಮೆಂಟ್ ಆದ ನಂತರ ನಮಗೆ ಬೇಕಾದಂಗೆ ನಾವು ಮಾತಾಡಬಹುದು. ಮೊದಲೇದು. ಎರಡನೇದ್ದು, ಹಿಂದೂ ಪರ್ಸನಲ್ ಲಾಸ್ ಅಂತ ಇದಾವೆ. ಮೊಮ್ಡನ್ಸ್ಗೆ ಮೊಮ್ಡನ್ ಲಾ ಅಂತಿದೆ, ಹಿಂದೂಗಳಿಗೆ ಹಿಂದೂ ಪರ್ಸನಲ್ ಲಾಸ್ ಅಂತ ಇದೆ. For example, Hindu Adoption and Maintenance Act 1956, Hindu Disposition of Property Act of 1916, Hindu Marriage Act of 1955, Hindu Minority and Guardianship Act of 1956, Hindu Succession Act of 1956. ಇವೆಲ್ಲ ಹಿಂದೂ ಪರ್ಸನಲ್ ಲಾಸ್ ಅಂತ ಇದೆ. ಅದರಲ್ಲಿ ಈ ಹಿಂದೂ ಕಾಯ್ದೆಗಳು ಅಂತ ನಾವೇನ್ ಹೇಳ್ತಾ ಇದೀವಲ್ಲ, ಎಲ್ಲಾ ಕಾಯ್ದೆಗಳು ಸೆಕ್ಷನ್ 2 ಸಂಬಂಧಪಟ್ಟಂಗೆ ಯಾರಿಗೆ ಅನ್ವಯಿಸ್ತವೆ ಅಂತ ಕಾನೂನಿದೆ. ಅದರಲ್ಲಿ ಉಲ್ಲೇಖ, ಸ್ಪಷ್ಟ ಉಲ್ಲೇಖ ಇದೆ. This act applies to number 1, ಯಾರಿಗೆ ಅಪ್ಲೈ ಆಗ್ತದೆ ಅಂತ ಹೇಳ್ತಾರೆ. ಒಂದು, sub section 2 sub section 2 sub section 1 sub section A 1A ದಲ್ಲಿ ಹೇಳ್ತಾರೆ, to any person who is a Hindu by religion. ಯಾವುದೇ ಮನುಷ್ಯ, ಯಾವುದೇ ವ್ಯಕ್ತಿ ಹಿಂದೂ ಆಗಿದ್ರೆ ಅವನಿಗೆ ಅನ್ವಯ ಆಗುತ್ತದೆ ಅಂತ ಮೊದಲೇದು ಹೇಳ್ತಾರೆ ಈ ಕಾನೂನು. ಮುಂದುವರೆದು ಹೇಳ್ತಾರೆ, ಇದು important, in any of its forms and developments. ಯಾವುದೇ ರೀತಿ ಅದರಲ್ಲಿ ಫಾರ್ಮ್ಸ್ ಆಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಅದಕ್ಕೆ ಅಪ್ಲೈ ಆಗ್ತದೆ. ಅಂದ್ರೆ ಹಿಂದೂ ಅಂದ್ರೆ Hindu could be in any forms ಅಂದಂಗೆ ಒಂದು, it could be in any developments ಅಂದಂಗೆ ಎರಡನೇದ್ದು. ಮೂರನೇದ್ದು, ಹಿಂದೂ ಅಂದ್ರೆ ಬೇರೆ ಬೇರೆ ಇದೇ ಫಾರ್ಮ್ ಮತ್ತು ಬೇರೆ ಬೇರೆ ಡೆವಲಪ್ಮೆಂಟ್ ಇಲ್ದವ್ರಿಗೂ ಕೂಡ ಅಪ್ಲೈ ಆಗ್ತದೆ ಅಂತ ಮೂರನೇ ವಿಚಾರ. ಮತ್ತೆ ಮುಂದುವರೆದು ಹೇಳ್ತಾರೆ, ಇನ್ಕ್ಲೂಡಿಂಗ್ ಅಂದ್ರೆ ಯಾರ್ಯಾರನ್ನ ಒಳಗೊಂಡಿದೆ ಅಂತ. ಮೊದಲೇದ್ದು ವೀರಶೈವ,
ಹ್ಞೂ ಹ್ಞೂ
ವೀರಶೈವ. ಎರಡನೇದ್ದು ಎ ಲಿಂಗಾಯತ್, ಅಂದ್ರೆ ವೀರಶೈವ ಬೇರೆ ಲಿಂಗಾಯತ್ ಬೇರೆ ಅಂತ ಅದರಲ್ಲೇ ಉಲ್ಲೇಖ ಬಂದ್ಬಿಡ್ತು.
ಹ್ಞೂ ಓಕೆ.
ಮೂರನೇದ್ದು or a follower of Brahmo, ಬ್ರಹ್ಮೋದ ಫಾಲೋವರ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬ್ರಹ್ಮೋ ಪ್ರಾರ್ಥನಾ ಆರ್ ಆರ್ಯ ಸಮಾಜ್.
ಹ್ಞೂ ಹ್ಞೂ
ಅಂದ್ರೆ ಇದರಲ್ಲಿ ಮೂರು ಸ್ಪಷ್ಟ ಉದ್ದೇಶವನ್ನ ಅಥವಾ ಸ್ಪಷ್ಟ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ ಕಾನೂನಲ್ಲೇ ಇರೋದು.
ಓಕೆ.
ಏನಂದ್ರೆ ಈ ಹಿಂದೂಗಳ ಭಾಗಗಳು ವೀರಶೈವರು, ಲಿಂಗಾಯತರು, ಫಾಲೋವರ್ ಆಫ್ ಬ್ರಹ್ಮೋ ಮತ್ತು ಬ್ರಹ್ಮೋ, ಪ್ರಾರ್ಥನಾ ಮತ್ತು ಆರ್ಯರು, ಇವರೆಲ್ಲ ಹಿಂದೂಗಳ ಒಂದು ಭಾಗ, ಬೇರೆ ಬೇರೆ ಫಾರ್ಮ್ಸ್ ಅಂಡ್ ಡೆವಲಪ್ಮೆಂಟ್ಸ್ ನಲ್ಲಿ ಬರುವಂತವ್ರು ಅಂತ ಮೊದಲೇದ್ದು.
ಹ್ಞೂ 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 ಹ್ಞೂ
ಎರಡನೇದ್ದು, ಆರ್ಯ ಯಾವ ರೀತಿ ಬೇರೆ ಇದೆಯೋ, ಬ್ರಹ್ಮೋ ಯಾವ ರೀತಿ ಬೇರೆ ಇದೆಯೋ, ಪ್ರಾರ್ಥನೆ ಯಾವ ರೀತಿ ಬೇರೆ ಇದೆಯೋ, ಅದೇ ರೀತಿ ಲಿಂಗಾಯತ ಬೇರೆ, ವೀರಶೈವ ಬೇರೆ, ಬೇರೆ ಬೇರೆ ಫಾರ್ಮ್ಸ್ ಅಂಡ್ ಡೆವಲಪ್ಮೆಂಟ್ಸ್ ನಲ್ಲಿ ಬರ್ತವೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಂದಾಗ ಇದನ್ನ ನಾವು ನೋಡೋದಾದ್ರೆ ಹಿಂದೂಗಳ ಒಂದು ಭಾಗ ಲಿಂಗಾಯತರು ಮತ್ತು ವೀರಶೈವರು, ಮತ್ತು ಲಿಂಗಾಯತರು ಮತ್ತು ವೀರಶೈವರು ಬೇರೆ ಬೇರೆ ಅಂದಾಗ ಇದು ಹಿಂದೂ ಅನ್ನೋ ಬಾಸ್ಕೆಟ್ ನಲ್ಲಿ ಇವರೆಲ್ಲ ಬರ್ತಾರೆ.
ಹ್ಞೂ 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 Okay.
So long as they are in the basket of Hindu, they cannot call themselves or any other religion.
ಹ್ಞೂ
ಇದು ಮೊದಲೇದು.
ಹ್ಞೂ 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 ಹ್ಞೂ
ಹಿಂದೂ ಬಾಸ್ಕೆಟ್ ನಿಂದ ಲಿಂಗಾಯತ ಮತ್ತು ವೀರಶೈವ ಹೊರಗಡೆ ಬಂದು ಬೇರೆ ಬಾಸ್ಕೆಟ್ ಆಯ್ತು ಅಂತ ತಿಳ್ಕೊಳ್ಳೋದು, ಬೇರೆ ಧರ್ಮ ಆಯ್ತು ಅಂದ್ರೆ ಆಗಬೇಕು ಅಂದ್ರೆ ಮೊದಲು ಅಮೆಂಡ್ಮೆಂಟ್ ಆಗ್ಬೇಕು.
ಹ್ಞೂ
ಇದು ಮೊದಲೇದು.
ಓಕೆ. ಹ್ಞೂ
ಇದ್ರ ಬಗ್ಗೆ ಡಿಬೇಟ್ ಆಗ್ಬೇಕಾಗತ್ತೆ, ಪಾರ್ಲಿಮೆಂಟರಿ ಅಮೆಂಡ್ಮೆಂಟ್ ಆಗ್ಬೇಕಾಗತ್ತೆ, ಕಾನೂನು ಯಾರಿಗೆ ಅಪ್ಲೈ ಆಗತ್ತೆ ಯಾರಿಗಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಬೇಕಾಗತ್ತೆ.
ಹ್ಞೂ
There need to be a parliamentary debate and nation wide debate on this.
ಹ್ಞೂ
ಆವಾಗ ಏನಾಗತ್ತೆ, ಹಿಂದೂ ಅದರ ಭಾಗ ಲಿಂಗಾಯತರಲ್ಲ, ಇದರದ್ದು ಬೇರೆ ಇತಿಹಾಸ ಇದೆ, ಅಥವಾ ವೀರಶೈವ ಇದರ ಭಾಗ ಅಲ್ಲ, ಅದರದ್ದು ಬೇರೆ ಇತಿಹಾಸ ಇದೆ.
ಹ್ಞೂ ಹ್ಞೂ
ಹಿಂದೂಗಳ ಒಳಗಡೆ ಇವ್ರನ್ನ ಪರಿಶೀಲನೆ ಅಥವಾ ಪರಿಗಣನೆಗೆ ತೆಗೆದುಕೋಬಾರ್ದು, ಅವ್ರು ಬೇರೆ ರೀತಿ ಟ್ರೀಟ್ ಮಾಡ್ಬೇಕು ಅಂತ ಅಂದಾಗ ಇದಕ್ಕೆ ಬೇರೆ ಧರ್ಮದ ಒಂದು ಉಲ್ಲೇಖ ಬರ್ತದೆ, ಸೃಷ್ಟಿ ಆಗ್ತದೆ, ಇದಕ್ಕೊಂದು ಕಾನೂನು ಪ್ರಕಾರ ರಿಕಗ್ನಿಷನ್ ಆಗುತ್ತೆ.
ಹ್ಞೂ
ಅವಾಗ ಲಿಂಗಾಯತ ಬೇರೆ ಆಗತ್ತೆ ಅಥವಾ ವೀರಶೈವ ಧರ್ಮ ಬೇರೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಲಿಂಗಾಯತ ಮತ್ತು ವೀರಶೈವ ಹಿಂದೂದಿಂದ ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎರಡನೇ ವಿಚಾರ. ಆ ನಂತರ ಮತ್ತೆ ಸ್ಪಷ್ಟತೆ ಬರಬೇಕು, ಲಿಂಗಾಯತ ಮತ್ತು ವೀರಶೈವ ಒಂದೇನಾ ಧರ್ಮ ಅಥವಾ ಅದಕ್ಕೆ ಬೇರೆ ಬೇರೆ ಹಿನ್ನೆಲೆಗಳಿದಾವೆ, ಬೇರೆ ಬೇರೆ ಇತಿಹಾಸ ಇದೆ, ಹಂಗಾಗಿ ಬೇರೆ ಬೇರೆನಾ ಅಂತ ಮತ್ತೆ ಅಂದ್ರೆ ಅಲ್ಲಿವರೆಗೆ ನಾನು ಹೇಳ್ತಾ ಇದ್ದೀನಲ್ಲ ಕಾನೂನು ಪ್ರಕ್ರಿಯೆಗಳ ಬಗ್ಗೆ, ಅಲ್ಲಿವರೆಗೆ ಕಾನೂನಿನಲ್ಲಿ ಅಮೆಂಡ್ಮೆಂಟ್ ಆಗುವವರೆಗೆ
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಕಾನೂನಿನ ಅನ್ವಯ, ಈ ಪ್ರಸ್ತುತ ಕಾನೂನಿನ ಅನ್ವಯ ಲಿಂಗಾಯತ ಮತ್ತು ವೀರಶೈವರು ಹಿಂದುವಿನ ಒಂದು ಭಾಗನೇ.
ಓಕೆ. ಓಕೆ.
ಅದಕ್ಕಾಗಿ ನಾವು ಧರ್ಮ ಕಾನೂನಿನಲ್ಲಿ ಅಥವಾ ಲಿಂಗಾಯತರು ಅಥವಾ ನಾವು ವೀರಶೈವರು ಅಂತ ಬರೆಯಕ್ ಹೋದ್ರೆ ಅದಕ್ಕೆ ಕಾನೂನಾತ್ಮಕ ರೆಕಗ್ನಿಷನ್ ಸದ್ಯದ ದಿನದಲ್ಲಿ ಇಲ್ಲ.
ಹ್ಞೂ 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 Fine sir, fine.
Nomination file ಮಾಡ್ಬೇಕಾದಾಗ ನಾವು ಹೆಸರೇ ಬರಿಲಾರ್ದ ನಾವು ಮಿಕ್ಕದನ್ನ ಎಲ್ಲಾ ಬರೆದ್ರು ಕೂಡ ವೇಸ್ಟ್ ಆಗ್ಬಿಡುತ್ತೆ, ಆ ತರ ಆಗತ್ತಿದು ಅನ್ನೋದು ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ.
ಓಕೆ. Fine fine. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು.